ಪ್ರಧಾನ ಯಾವುದು, ಪ್ರಧಾನ ವಸ್ತು ಯಾವುದು, ಪೂರಕ ವಸ್ತು ಯಾವುದು, ಮುಖ್ಯವಾಗಿ ಬೇಕಾದ್ದು ಯಾವುದು ನಡೆಯುತ್ತೆ. ಅದಕ್ಕೆ ಪ್ರಧಾನವಾಗಿ ಯಾವುದಿದೆಯೋ ಅದಕ್ಕೆ ಪೂರಕ ಸಹಾಯಕ ಇದು. ಇದೇ ಪ್ರಧಾನವಲ್ಲ, ಇದು ಯಾವುದು ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಪ್ರಧಾನವಾದ ಯಾವುದು? ಜ್ಞಾನ. ಪ್ರಧಾನವಾದ ಯಾವುದು? ಜ್ಞಾನ. ಎಲ್ಲ ಜ್ಞಾನಗಳು ನಮ್ಮಲ್ಲಿ ಇರುತ್ತವೆ, ಒಬ್ಬೊಬ್ಬರಿಗೆ ಒಂದೊಂದು ಜ್ಞಾನ ಇರುತ್ತೆ. ಆದರೆ ಯಾವ ಜ್ಞಾನ ಬೇಕೋ ಆ ಜ್ಞಾನ ಇರಲ್ಲ. ಯಾವ ಜ್ಞಾನ ಬೇಕಾಗಿರ್ತಕ್ಕಂತಹದ್ದು? ನಾನು ಏನು, ಯಾತಕ್ಕಾಗಿ ಬಂದಿದ್ದೇನೆ ಮತ್ತು ಯಾಕಾಗಿ ಬಂದಿದ್ದೇನೋ ಅದನ್ನು ಈಡೇರಿಸಿಕೊಳ್ಳುವುದಕ್ಕೆ ನಾನು ಏನು ತಯಾರಿ ಮಾಡಬೇಕಾಗುತ್ತದೆ, ಇದು ಆತ್ಮಜ್ಞಾನ. ನಾನು ಏನು, ಯಾಕಾಗಿ ಬಂದಿದ್ದೇನೆ, ಯಾಕಾಗಿ ಬಂದಿದ್ದೇನೋ ಅದನ್ನು ಈಡೇರಿಸಿಕೊಳ್ಳುವುದಕ್ಕೆ ನಾನು ಏನು ತಯಾರಿ ಮಾಡಬೇಕಾಗುತ್ತದೆ. ಹೀಗಾಗಿ ನೆನಪಿಟ್ಕೋಬೇಕು, ನಾವು ಪರಮಾತ್ಮನನ್ನು ಪಡೆದುಕೊಳ್ಳುವುದೇ, ಪರಮಾತ್ಮ ಪ್ರಾಪ್ತಿಯೇ, ಭಕ್ತಿಯನ್ನು ಪಡೆದುಕೊಳ್ಳುವುದೇ, ಜ್ಞಾನವನ್ನು ಪಡೆದುಕೊಳ್ಳುವುದೇ. ಇಲ್ಲ, ನಾನು ಆತ್ಮಸ್ವರೂಪಿ, ಬ್ರಹ್ಮೈವಾಹಂ ನ ಸಂಸಾರಿ, ಹೀಗೆ ಹೇಳ್ತಾ ಇರ್ಬೇಕಂತೆ. ನಾನು ಬ್ರಹ್ಮವೇ, ಸಂಸಾರಿ ಅಲ್ಲ. ಬ್ರಹ್ಮೈವಾಹಂ ನ ಸಂಸಾರಿ, ಬ್ರಹ್ಮೈವಾಹಂ ನ ಸಂಸಾರಿ. ಅಯಮಾತ್ಮ ಬ್ರಹ್ಮ, ಈ ನನ್ನ ಆತ್ಮ ಬ್ರಹ್ಮವೇ. ಬ್ರಹ್ಮೈವಾಹಂ ನ ಸಂಸಾರಿ, ನಾನು ಸಂಸಾರಿ ಅಲ್ಲ. ಏನೋ ಯಾವ ಕಾರಣಕ್ಕೂ ಏನೋ ಒಂದಿನ ಬಂದೆ, ಸ್ವಲ್ಪ ಏನೋ ಯಾವ್ದ್ಯಾವ್ದ್ರಲ್ಲೂ ಸಿಕ್ಕಾಕೊಂಡೆ, ಈಗ ಬುದ್ಧಿ ಬಂದಿದೆ, ಆದರೆ ಇನ್ನು ಮೇಲೆ ನಾನು ಅದರಲ್ಲಿ ಸಿಕ್ಕಾಕೊಳ್ಳೋದಿಲ್ಲ. ರಾಮಕೃಷ್ಣರು ಹೇಳ್ತಾರೆ, ಇನ್ನು ಮೇಲೆ ಸಿಕ್ಕಾಕೊಳ್ಳುವುದಿಲ್ಲ ಅನ್ನುವಂತಹದ್ದು ಪ್ರಜ್ಞೆ ಬರಬೇಕು ಅಂದ್ರೂ ಕೂಡ ಒಂದಷ್ಟು ಸತ್ಸಂಗ, ಒಂದಷ್ಟು ಸಾಧು ಸಂಘ, ಒಂದಷ್ಟು ಉದಾತ್ತವಾದ ಚಿಂತನೆಗಳನ್ನ ಒಳಕ್ಕೆ ಹಾಕೊಳ್ಳಿಲ್ಲ ಅಂದ್ರೆ ಇನ್ನೂ ಎತ್ತರಕ್ಕೆ ಹೋಗಬೇಕಾಗಿತ್ತು ನನ್ನ ಗುರಿ ಜೀವನದಲ್ಲಿ, ಇನ್ನೂ ಎತ್ತರಕ್ಕೆ ಹೋಗಬೇಕಾಗಿತ್ತು ಅನ್ನುವ ಆ ವಿಚಾರವೇ ನಮಗೆ ತಿಳಿಯೋದಿಲ್ಲ. ಈಗ ನಾವು ಏನು ಗುರಿ ಇಟ್ಕೊಂಡಿದ್ದೀವಿ, ಇದೇ ಸರ್ವಸ್ವ ಅಂತ ಅನ್ಕೊಂಡ್ಬಿಡ್ತೀವಿ, ಇದೇ ಸರ್ವಸ್ವ. ಇದನ್ನೆಲ್ಲ ತಿಳ್ಕೊಳ್ಬೇಕಾಗಿರ್ತಕ್ಕಂತಹದ್ದೇ ಜೀವನದಲ್ಲಿ ನಾವು ಪಡೆದುಕೊಳ್ಬೇಕಾಗಿರ್ತಕ್ಕಂಥ ಒಂದಷ್ಟು ಜ್ಞಾನಗಳು. ಆಮೇಲೆ ಇನ್ನು ಬೇಗ ಬೇಗ ಒಂದು ಎರಡು ವಾಕ್ಯದಲ್ಲಿ ಹೇಳಬೇಕು ಅಂತಂದ್ರೆ, ಯೋಗ್ಯರಾದ ಗುರುಗಳನ್ನ ನಾವು ಸಂಪರ್ಕಿಸಬೇಕು. ಕಠೋಪನಿಷತ್ ಹೇಳುತ್ತೆ ಇದನ್ನ, ಉತ್ತಿಷ್ಠತ ಜಾಗೃತ ಪ್ರಾಪ್ಯವರ ನಿಬೋಧತ. ಏಳು, ಎಚ್ಚರಗೊಳ್ಳು, ಒಬ್ಬ ಮಹಾಪುರುಷನನ್ನು ಸಮೀಪಿಸು, ಒಬ್ಬ ಮಹಾತ್ಮನನ್ನು ಸಮೀಪಿಸು, ಅವನಿಂದ ಮಾರ್ಗದರ್ಶನ ಪಡ್ಕೋ, ಗುರುವನ್ನಾಗಿ ಸ್ವೀಕರಿಸು, ಒಂದು ಮಂತ್ರವನ್ನು ಪಡೆದುಕೋ, ಆ ಮಂತ್ರವನ್ನು ನಿರಂತರ ಜಪ ಮಾಡ್ತಾ ಹೋಗು. ಇಷ್ಟದೇವತೆ ಅಂತ ಒಂದಿರುತ್ತೆ ನಿನಗೆ, ಆ ಇಷ್ಟದೇವತೆಯನ್ನು ಕುರಿತು ಜಪಕೊಂಡು ಮಂತ್ರವನ್ನು ತಗೋ.
ಅದನ್ನ ಒಂದಷ್ಟು ಅಕ್ಷರ ಇರುತ್ತದೆ. ಮೊದಲು 1 ಲಕ್ಷ ಜಪ ಮಾಡು, ಆಮೇಲೆ ಒಂದೊಂದು ಅಕ್ಷರಕ್ಕೂ ಒಂದೊಂದು ಲಕ್ಷ ಜಪ ಮಾಡು. ಮೊದಲು 1 ಲಕ್ಷ, ಆಮೇಲೆ ಒಂದೊಂದು ಅಕ್ಷರಕ್ಕೂ 1 ಲಕ್ಷ, ಆಮೇಲೆ 1 ಕೋಟಿ, ಆಮೇಲೆ ಒಂದೊಂದು ಅಕ್ಷರಕ್ಕೂ ಒಂದೊಂದು ಕೋಟಿ. ಸಾಮಾನ್ಯವಾಗಿ ಎಷ್ಟು ಅಕ್ಷರಗಳಿದೆಯೋ ಅಷ್ಟು ಕೋಟಿ ಜಪ ಮಾಡಿದರೆ ಆ ಜಪದ ದೇವತೆ, ಆ ಜಪಕ್ಕೆ ಸಂಬಂಧಿಸಿದ ದೇವತೆ ಸುಪ್ರೀತನಾಗ್ತಾನೆ, ಸುಪ್ರಸನ್ನನಾಗ್ತಾನೆ, ನಿನಗೆ ಒಲಿಯುತ್ತಾನೆ. ಅಲ್ಲಿಗೆ ನೀನು ಜೀವನದಲ್ಲಿ ಗುರಿಯನ್ನು ಮುಟ್ಟಿದಂತೆ ಆಗುತ್ತದೆ. ಸಮರ್ಥ ರಾಮದಾಸರ ಬಗ್ಗೆ ಕೇಳಿದಿರಿ ನೀವು. ಮದುವೆ ಮನೆಯಲ್ಲಿ ಹಸೆ ಮಣೆ ಮೇಲೆ ಕೂತಿದ್ದವರವರು. ಮದುವೆ ಮಾಡಬೇಕಿತ್ತು. ಹುಡುಗಿ ನೋಡಿದ್ದಾರೆ, ಹುಡುಗನೂ ಒಪ್ಕೊಂಡು ಏನ್ ಕಥೆನೋ, ಬಲವಂತ ಮಾಡಿದ್ರು ಏನೋ ಗೊತ್ತಿಲ್ಲ. ನಡೀತಾ ಇರುತ್ತೆ ಇದೆಲ್ಲ. ಆ ಪಕ್ಕದಲ್ಲಿದ್ದಂತ ಪುರೋಹಿತರು ಮಂತ್ರ ಹೇಳ್ತಾ ಇದ್ದಾರೆ, ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಬೆಂಗಳೂರು ಕಡೆ ಈ ಮೋಸ್ಟ್ಲಿ ಈ ಕಡೆ ಹೇಳ್ತಾರೆ, ಈ ಮದುವೆ ಮನೆಯಲ್ಲಿ ನಾನು ಹೇಳ್ತಾರೆ. ಇದಕ್ಕೆ ಎರಡು ಅರ್ಥ ಇದೆ. ಸುಲಗ್ನ ಸಾವಧಾನ, ನೋಡು ಈ ಕ್ಷಣವೇ ಎಚ್ಚರವಾಗು ಅಂತ ಅರ್ಥ. ಇದು ಸರಿಯಾದ ಕ್ಷಣ, ಎಚ್ಚರಗೊಳ್ಳು. ಸಾವಧಾನ, ಸಾವಧಾನ ಅಂದ್ರೆ ಎಚ್ಚರವಾಗಿರು. ಸುಲಗ್ನ, ಈ ಕ್ಷಣವೇ ನಿಜ ಸರಿಯಾದ ಕ್ಷಣ, ಎಚ್ಚರಗೊಳ್ಳು. ಸುಲಗ್ನ. ಸುಮುಹೂರ್ತ ಸಾವಧಾನ, ಈ ಮುಹೂರ್ತವೇ ಸಾವಧಾನ, ಎಚ್ಚರವಾಗಿರು. ಏನ್ ಅನ್ಕೊಂಡ್ರು ರಾಮದಾಸರು, ಬೀಳ್ತಾ ಇದ್ದೀನಿ ನಾನು, ಕುರಿ ಬೀಳ್ತಾ ಇದೆ ಹಳ್ಳಕ್ಕೆ, ಎಚ್ಚರವಾಗಬೇಕಾಗಿದೆ ಅಂತ ಅಂದ್ಕೊಂಡು ಏನೋ ಒಂದು ನೆವ ಇಟ್ಕೊಂಡು ಮನೆ ಒಳಗಡೆ ಹೋದವರು ಹಿಂದ್ಗಡೆ ಬಾಗಿಲಿಂದ ಹೋಗಿ ಮನೆಗೆ ಬರಲೇ ಇಲ್ಲ. ಗುರುಗಳ ಹತ್ರ ಹೋದ್ರು, ಹೋಗಿ ಮಂತ್ರವನ್ನು ಪಡ್ಕೊಂಡು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, 13 ಅಕ್ಷರ ಇದೆ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಮೊದಲು 1 ಲಕ್ಷ, ಆಮೇಲೆ ಅಕ್ಷರ ಲಕ್ಷ, ಆಮೇಲೆ 1 ಕೋಟಿ. ಇದರಲ್ಲಿ 13 ಅಕ್ಷರ ಇದೆ, ತೇರ, ಆಮೇಲೆ 13 ಕೋಟಿ. ಇವತ್ತಿಗೂ ಬ್ರಹ್ಮಚೈತನ್ಯ ಮಹಾರಾಜರ ಶಿಷ್ಯರೆಲ್ಲ ಸಮರ್ಥ ರಾಮದಾಸರ ಆ ಮಾರ್ಗವನ್ನೇ ಅನುಸರಿಸಿಕೊಂಡು ಶ್ರೀರಾಮ್ ಜಯರಾಮ್ ಇಷ್ಟುದ್ದ ಇರುತ್ತೆ ಅವರ ಜಪಮಾಲೆ. ಅದನ್ನ ಇಟ್ಕೊಂಡು ಜಪ ಮಾಡ್ತಾ ಇರ್ತಾರೆ, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್. ಬಹಳಷ್ಟು ಕಡೆ ಹೊಸಪೇಟೆ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು ಎಷ್ಟೋ ಕಡೆ ನಾನು ಹೋಗ್ತಿರ್ತೀನಿ. ಆ ಬ್ರಹ್ಮಚೈತನ್ಯ ಮಹಾರಾಜರ ಮನೆಗಳಲ್ಲಿ ಬೇರೆ ಏನಿರುತ್ತೋ ಏನು ಬಿಡುತ್ತೋ, ದೊಡ್ಡ ದೊಡ್ಡ ಜಪಮಾಲೆ ಅಂತೂ ಇರುತ್ತೆ. ಮತ್ತು ಆ ಮನೆ ದೇವರ ಕೋಣೆಯಲ್ಲಿ ನಿರಂತರ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಬರ್ತಾ ಇರುತ್ತೆ.
ಈ ಸಮರ್ಥ ರಾಮದಾಸರು 13 ಕೋಟಿ ಸಲ ಜಪ ಮಾಡಿಬಿಟ್ರು. ರಾಮ ಬಂದೇ ಬಿಟ್ಟ. ಕೇಳಿದ ರಾಮ, ಏನ್ ಬೇಕಪ್ಪ ವರ, ಏನ್ ಬೇಕು ನಿನಗೆ? ಏನು ಬೇಡ. ಏನ್ ವರ ಬೇಕು ಕೊಡ್ತೀನಿ. ಏನು ಬೇಡ, ನೀನು ಬೇಕಿತ್ತು, ನೀನು ಬಂದಿಯಲ್ಲ, ಇನ್ನೇನ್ ಬೇಕು ನನಗೆ? ನೀನ್ ಬೇಕಿತ್ತು, ನೀನು ಬಂದೆ, ಇನ್ನೇನ್ ಬೇಕು? ಆವಾಗ ರಾಮ ಹೇಳ್ತಾನೆ, ಇಲ್ಲ, ಮಾತು ಕೊಟ್ಬಿಟ್ಟಿದ್ದೀನಿ ನಾನು, ಮಾತು ತಪ್ಪೋದಿಲ್ಲ. ಏನ್ ಬೇಕು ಹೇಳು, ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ನಾನು ಮಾತು ತಪ್ಪೋ ಹಾಗಿಲ್ಲ, ಏನ್ ಬೇಕು ಹೇಳು. ಆವಾಗ ನೋಡಿ ರಾಮದ ಎಂಥ ಮಹಾತ್ಮರು ಇರ್ತಾರೆ, ಎಂತೆಂಥವರಾಗಿ ಹೋದ್ರು ನಮ್ಮ ದೇಶದಲ್ಲಿ. ಇದು ಜಗತ್ತಿಗೆ ಈ ದೇಶ ಕೊಟ್ಟಿರ್ತಕ್ಕಂಥದ್ದು. ಇದರ ಗಂಧಗಾಳಿಯು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಗೊತ್ತಿಲ್ಲ. ಇದರ ಗಂಧಗಾಳಿ ಅವರ ದೊಡ್ಡ ಪ್ರವಾದಿ, ಅವರ ದೊಡ್ಡ ಸಂತ, ದೇವದೂತ. ನಮ್ಮಲ್ಲಿ ಒಂದೊಂದು ಹಳ್ಳಿನಲ್ಲೂ ನಾಲ್ಕು ನಾಲ್ಕು ಜನ ಆಗಿದ್ದಾರೆ. ಒಂದೊಂದು ಹಳ್ಳಿನಲ್ಲೂ ಈ ಬಳ್ಳಾರಿ ಕಡೆ ಹೋಗ್ಬಿಟ್ರೆ ಎರ್ರಿ ಸ್ವಾಮಿ, ಎರ್ರಿ ಸ್ವಾಮಿ, ಈ ತಿಪ್ಪೇಸ್ವಾಮಿ, ಚಿತ್ರದುರ್ಗ ಕಡೆ ತಿಪ್ಪೇಸ್ವಾಮಿ, ಈ ಬಳ್ಳಾರಿ ಕಡೆ ಎರ್ರಿ ಸ್ವಾಮಿ, ಚಳ್ಳಕೆರೆ ಆ ಕಡೆ ಎರ್ರಿ ಸ್ವಾಮಿ. ಎರ್ರಿ ಅಂದ್ರೆ ತೆಲುಗಿನಲ್ಲಿ ಹುಚ್ಚ. ಆ ಹುಚ್ಚು ಸ್ವಾಮಿ, ಹುಚ್ಚ ಅಲ್ಲ ಅವನು, ಅವಧೂತ. ಈ ಅವಧೂತರು ಹುಚ್ಚರಿದ್ದಂಗೆ ಇರ್ತಾರೆ. ಸದಾಶಿವ ಬ್ರಹ್ಮೇಂದ್ರರು ಅಂತ ಹೇಳಿ ತಮಿಳುನಾಡಿನಲ್ಲಿ ದೊಡ್ಡ ಸಂತರು, ಕಂಚಿ ಕಾಮಕೋಟಿ ಪೀಠದ ಶಂಕರಾಚಾರ್ಯರಾಗಿದ್ದರು ಅಂತ ಕಾಣುತ್ತೆ. ಅವರು ನಗ್ನ. ಆ ಕಡೆ ಮುಸಲ್ಮಾನ್ ಸುಲ್ತಾನ ಅವರನ್ನು ಡೇರೆ ಹಾಕಿರ್ತಾನೆ. ಈ ನಗ್ನ ಸದಾಶಿವ ಬ್ರಹ್ಮೇಂದ್ರರು ನಗ್ನರಾಗಿ ಮೈ ಮೇಲೆ ಜ್ಞಾನವೇ ಇಲ್ಲದೆ, ಬ್ರಹ್ಮಜ್ಞಾನಿ, ಜ್ಞಾನವೇ ಇಲ್ಲದೆ ಆ ಮುಸಲ್ಮಾನರ ಆ ಸ್ತ್ರೀಯರು ಉಳ್ಕೊಂಡಿರ್ತಕ್ಕಂಥ ಡೇರೆ ಕಡೆ ಹೋಗ್ತಿರ್ತಾರೆ. ಆ ನವಾಬ ನೋಡಿ ಸಿಟ್ಟು ಬಂದು ಕರ್ಕೊಂಡು ಬರೋವನ್ನ ಕೈ ಕಡಿಸ್ಬಿಡ್ತಾರೆ, ಕೈ ಕತ್ತರಿಸ್ಬಿಡ್ತಾರೆ. ಇವ್ರು ಏನೂ ಇಲ್ಲ ಇವ್ರಿಗೆ, ಹೋಗ್ತಾ ಇದ್ದಾರೆ ಅನ್ಕೊಂಡು, ಎಲ್ಲ ಇವನ ಕೈ ಕತ್ತರಿಸಿ ಬಿದ್ದಿದೆ, ಏನೂ ಆಗಿಲ್ಲ ಅಂತ ಹೋಗ್ತಿದ್ದಾನಲ್ಲ, ಇವ್ರು ಯಾರೋ ಮಹಾತ್ಮ ಇರಬೇಕು ಅಂತ ಹೇಳ್ಬಿಟ್ಟು ಹೋಗಿ ಕಾಲಿಗೆ ಬಿದ್ದು, ಮಹಾತ್ಮರೇ ಹೀಗೆ ಮಾಡ್ಬಿಟ್ರಿ ನಾವು, ಏನಾಯ್ತು ಅಂತ ಕೇಳ್ತಾರೆ ಅವ್ರು. ಏನಾಯ್ತು? ನಿಮ್ಮ ಕೈ ಕಡಿದು ಬಿದ್ದಿದೆ, ಅದು ತಗೊಂಡು ತಂದಿಡು. ಅದು ತಗೊಂಡು ಬಂದು ಇಡ್ತಾರೆ, ಅದು ಕಚ್ಕೊಂಡು. ಹಾಗೆಯೇ ಬ್ರಿಟಿಷ್ ಆಫೀಸರ್ ಒಬ್ಬ, ಈ ಸದಾಶಿವ ಬ್ರಹ್ಮೇಂದ್ರರಿಂದಲೇ ಶೃಂಗೇರಿಯ ಚಂದ್ರಶೇಖರ ಭಾರತಿಗಳು ಅಂತ ಬಹಳ ದೊಡ್ಡ ದೊಡ್ಡ ತಪಸ್ಸು, 3 ದಿನ ಧ್ಯಾನದಿಂದ ಹೇಳ್ತಾ ಇರಲಿಲ್ಲ. ಅವರು ಒಂದು ರೀತಿ ದೊಡ್ಡ ಸ್ವಾಮಿಗಳಿಗೆ ಹುಚ್ಚು ಹಿಡಿದು ಬಿಟ್ಟಿದೆ ಅಂತ 15 ವರ್ಷದ ಸಣ್ಣ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಅವ್ರ ಜಾಗಕ್ಕೆ ಕೂರಿಸ್ಬಿಟ್ರು.
ಹುಚ್ಚಲ್ಲ ಅದು, ಅವಧೂತರಾಗಿದ್ದು. ಶ್ರೀರಾಮ ಹೇಗೆ ಪ್ರಾಣಾಯಾಮ ಮಾಡಿ ಸರಯೂ ನದಿ ಕೊಚ್ಕೊಂಡು ಹೋದ, ಹಾಗೆ ಇವರು ಪ್ರಾಣಾಯಾಮ ಮಾಡಿ ತುಂಗಾ ನದಿ ಕೊಚ್ಕೊಂಡು ಹೋದರು. ಎಲ್ಲೋ ಒಂದು 10 ಕಿಲೋಮೀಟರ್ ದೂರ ಆದ್ಮೇಲೆ ಅವ್ರ ಶರೀರ ಸಿಕ್ತು. ಚಂದ್ರಶೇಖರ ಭಾರತರು ಇನ್ಸ್ಪೈರ್ ಆಗಿದ್ದು ಈ ಸದಾಶಿವ ಬ್ರಹ್ಮೇಂದ್ರರಿಂದ. ಈ ಬಳ್ಳಾರಿನಲ್ಲಿ ಎರ್ರಿ ಹುಚ್ಚು ಸ್ವಾಮಿ ಅವನ ಅವಧೂತ. ಈ ಚಿತ್ರದುರ್ಗದ ತಿಪ್ಪೇಸ್ವಾಮಿ, ಅವನ ತಿಪ್ಪೆನಲ್ಲೇ ಇರ್ತಾ ಇದ್ದವನು ಯಾವಾಗಲೂ ತಿಪ್ಪೆನಲ್ಲೇ, ಅವನು ತಿಪ್ಪೆ, ಅವನೊಬ್ಬ ಅವಧೂತ. ರಾಮಕೃಷ್ಣರು ಬದುಕಿದ್ದಾಗ ದಕ್ಷಿಣೇಶ್ವರಕ್ಕೆ ಅದು ಎಷ್ಟು ಜನ ಇಂತಹ ಅವಧೂತರು ಬಂದರು. ಇವರಿಗೆಲ್ಲ ಮೈ ಮೇಲೆ ಪ್ರಜ್ಞೆಯೇ ಇರಲ್ಲ. ಸರಿ, ಇಲ್ಲಿ ರಾಮ ಕೇಳ್ದ, ಏನಪ್ಪ ವರ ಕೊಡ್ಲಿ, ಏನು ವರ ಕೊಡ್ಲಿ, ಮಾತು ಕೊಟ್ಬಿಟ್ಟಿದ್ದೇನೆಲ್ಲ. ಆವಾಗ ಸಮರ್ಥ ರಾಮದಾಸರು ಈ ಜಗತ್ತಿಗೆ ಒಳಿತು ಮಾಡುವುದಕ್ಕೆ ಒಂದು ವರ ಕೇಳ್ತಾರೆ. ಏನು ಕೇಳ್ತಾರೆ? ನನಗೇನು ಬೇಡ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅನ್ನುವ ಈ 13 ಅಕ್ಷರದ ಮಂತ್ರವನ್ನ ಯಾರು 13 ಕೋಟಿ ಸಲ ಜಪ ಮಾಡ್ತಾರೆ ಅವರೆಲ್ಲರಿಗೂ ದರ್ಶನ ಕೊಡು ನೀನು. ರಾಮ ಒಪ್ಕೊಂಡ, ಆಯ್ತು, ಬೇಕಾದ್ರೆ ಪ್ರಯತ್ನ ಮಾಡಿ, ಸಣ್ಣ ಸಣ್ಣ ಹುಡುಗರು, ಸಾಕಷ್ಟು ಟೈಮ್ ಇದೆ ನಿಮ್ಗೆ. ಇದನ್ನು ನಾನು ಬೆಂಗಳೂರಿನಲ್ಲಿ ಹೇಳಿದಾಗ PUC ಓದ್ತಾ ಇದ್ದಂತ ಹುಡುಗಿ ತಕ್ಷಣ ರೂಮ್ ಒಳಗಡೆ ಓಡಿದ್ರು. ಒಂದು ಅರ್ಧ ಗಂಟೆ ಆದ್ಮೇಲೆ ಬಂದು, ಸ್ವಾಮೀಜಿ ಈಗ ನನಗೆ 18 ವರ್ಷ, ನಾನು 68 ವರ್ಷದವರೆಗೆ ಬದುಕಿರ್ತೀನಿ ಅಂತ ಇಟ್ಕೊಳ್ಳೋಣ, ಅಲ್ಲಿವರೆಗೂ ನಾನು ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ 13 ಕೋಟಿ ನಾನು ಮಾಡಬೇಕು ಅಂದ್ರೆ ಒಂದ್ ದಿನಕ್ಕೆ 24,000 ಮಾಡ್ಬೇಕಾಗುತ್ತೆ, ಮಾಡ್ಬಿಡ್ಲ? ಮಾಡ್ಬಿಡ್ಲ? ಅವರಮ್ಮ ಹೇಳಿದ್ಲು, ನೀನು BE ಮುಗಿಸು ಆಮೇಲೆ ಮಾಡು ನೀನು. ಅದು ನಡೀತಾ ಇದೆ. BE ಮುಗಿಸಿದ್ಲು, BE ಮುಗಿಸಿದ ಮೇಲೆ ಗಂಡ, ಮದುವೆ, ಗಂಡ, ಆಮೇಲೆ ಒಂದು ಮಗ. ಈ ರಾಮನನ್ನು ನೋಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ಬಾಲರಾಮ ಒಂದು ಬಂದಿದೆ, ಪ್ರೌಢರಾಮ ಒಬ್ಬ ಇದ್ದಾನೆ. ಈ ಎರಡು ರಾಮನ ಸೇವೆ ಮಾಡೋದಕ್ಕೆ ಈ ಜನ್ಮ ಹೋಯ್ತು. ಬೆಟರ್ ದನ್ ನೆಕ್ಸ್ಟ್ ಟೈಮ್, ಮುಂದಿನ ಜನ್ಮದಲ್ಲಿ ಒಳ್ಳೇದಾಗಲಿ. ಇದನ್ನು ಅರಿತೇ ರಾಮದಾಸ್ ರಚನೆ ಮಾಡಿದರು. ಸುಲಗ್ನ ಸಾವಧಾನ ಸಾವಧಾನ ಸುಮುಹೂರ್ತ ಸಾವಧಾನ. ಅದನ್ನ ನೆನ್ಪಿಟ್ಕೊಳ್ಳಿ, ಭಾರತೀಯರಾದ ನಾವು ಹೆದರಬೇಕಾಗಿಲ್ಲ. ನಮ್ಮ ರಕ್ತದಲ್ಲೇ ಒಬ್ಬ ಋಷಿಯಾಗುವ ಸಾಮರ್ಥ್ಯ ನಮ್ಮ ರಕ್ತದಲ್ಲೇ ಇದೆ. ಸ್ವಲ್ಪ ಮನಸ್ಸು ಮಾಡಿದರೆ, ಸ್ವಲ್ಪ ಮನಸ್ಸು ಮಾಡಿದರೆ ಹೇಳ್ತಾರೆ, ಶ್ರದ್ಧೆಯಿಂದ 6 ತಿಂಗಳು, ಅರ್ಧಂಬರ್ಧ ಶ್ರದ್ಧೆಯಿಂದ 1 ವರ್ಷ, ಏನೋ ಕಾಟಾಚಾರಕ್ಕೆ 1000 ದಿನ.
ಅರ್ಧ ವರ್ಷ ಶ್ರದ್ಧೆಯಿಂದ ಮಾಡಿದರೆ, ಅರ್ಧಂಬರ್ಧ ಶ್ರದ್ಧೆ ಒಂದು ವರ್ಷ, ಅರ್ಧಂಬರ್ಧ ಶ್ರದ್ಧೆ ಕಾಟಾಚಾರಕ್ಕೆ ಒಟ್ಟಿನಲ್ಲಿ 1000 ಡೇಸ್, 1000 ಡೇಸ್ ಕುಳಿತುಕೊಂಡು ಜಪ, ಜಪ ಇನ್ನೇ ಧ್ಯಾನ ಎಲ್ಲ ಬಿಟ್ಟುಬಿಡಿ, ಜಪ ಮಾಡ್ತಾ, ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಾ, ಸತ್ಯವಾಕ್ಯವನ್ನೇನಾದರೂ ಪಾಲನೆ ಮಾಡ್ತಾ, ಸತ್ಯವಾಕ್ಯವನ್ನು ಪಾಲನೆ ಮಾಡು, ಬ್ರಹ್ಮಚರ್ಯವನ್ನು ಪಾಲನೆ ಮಾಡು, 1000 ದಿನಗಳ ಕಾಲ ವ್ರತ ಹಿಡಿದು ಜಪ ಮಾಡ್ತಾ ಬಾ. ಯಾರೋ ಮಹಾತ್ಮರು ಹೇಳಿದ್ದಾರೆ, ನಿನಗೇನಾದರೂ ಒಳಗಡೆ ಬದಲಾವಣೆಯಾಗಿ ಒಂದು ಅನುಭವ ಆಗಲಿಲ್ಲ ಅಂದ್ರೆ ನನ್ನ ವಿಳಾಸ ಕೊಡ್ತೀನಿ, ಬಂದು ನನಗೆ ದೂರು ಕೊಡು. ಇಷ್ಟರ ಮಟ್ಟಿಗೆ ಗ್ಯಾರಂಟಿ ಇಂಥ ವಿಚಾರಗಳಲ್ಲಿ ಇದೆ. ಆದರೆ ನಮಗೆ ಬೇಕಾಗಿರೋದು ಅಕ್ಕಿ ಎಷ್ಟು ಬರುತ್ತೆ ಅನ್ನೋ ಗ್ಯಾರಂಟಿ. ಇವತ್ತು ದೇಶಕ್ಕೆ ಬರ್ತಾ ಇರೋ ಗ್ಯಾರಂಟಿಗಳು ಅಕ್ಕಿ ಎಷ್ಟು ಸಿಗುತ್ತೆ, ಎಣ್ಣೆ ಎಷ್ಟು ಸಿಗುತ್ತೆ, ಅದಿರಲಿ, ಒಳ್ಳೇದೇ ಅವೆಲ್ಲ. ಆದರೆ ಯಾರಿಗೆ ಹೊಟ್ಟೆ ಬಟ್ಟೆಗೆ ಏನು ತೊಂದರೆ ಇಲ್ಲ, ಮಕ್ಕಳೆಲ್ಲ ತಮ್ಮ ತಮ್ಮ ಕಾಲ ಮೇಲೆ ಅವ್ರು ನಿಂತಿದ್ದಾರೆ, ಇವರೆಲ್ಲ ನಿಸ್ಸಂಶಯವಾಗಿ ಇನ್ನು ಮುಂದೆ ಗಮನ ಕೊಡಬೇಕಾಗಿರ್ತಕ್ಕಂಥದ್ದು ಸ್ವಲ್ಪ ಒಳಗಡೆಗೆ ಹೋಗೋಣ. ಒಳಗಡೆಗೆ ಹೋಗೋದಕ್ಕೆ ನಿಮಗೆ ಕಷ್ಟವಾದರೆ ಒಂದು ಪುಸ್ತಕದ ಹೆಸರು ಹೇಳ್ತೀನಿ. ದಿನಕ್ಕೆ ಒಂದೇ ಒಂದು ಪುಟ ಓದಿ, ಒಂದು ತಿಂಗಳಲ್ಲಿ ಒಳಗಡೆಯಿಂದ ಹೊರಕ್ಕೆ ಬರುವುದಕ್ಕೆ ನಿಮಗೆ ಕಷ್ಟ ಆಗುತ್ತೆ. ರಾಮಕೃಷ್ಣ ವಚನ ವೇದ, ರಾಮಕೃಷ್ಣ ವಚನ ವೇದ. ನಮ್ಮ ಇಲ್ಕಲ್ಲಿನ PH ಕುಲಕರ್ಣಿಯವರಾಯ್ತು, ಅಥವಾ ಯಾರಾದರೂ ಆಯ್ತು, ಗಿರೀಶ್ ಆಯ್ತು, ಯಾರಾದ್ರೂ ಆಯ್ತು, ಹೊಸಪೇಟೆ ರಾಮಕೃಷ್ಣಾಶ್ರಮಕ್ಕೂ ಬಾಗಲಕೋಟೆ ರಾಮಕೃಷ್ಣಾಶ್ರಮಕ್ಕೂ ಹೋಗಿ ಒಂದು 50 ಸಂಪುಟಗಳ 50 ಪುಸ್ತಕ ತಂದು ಯಾರಿಗೆ ಬೇಕೋ ಅವ್ರಿಗೆ ಅದನ್ನ ಕೊಟ್ರೆ, ಅದನ್ನ ನೀವು ಓದ್ತಾ ಇದ್ರೆ ದಿನಕ್ಕೆ ಒಂದೇ ಒಂದು ಪುಟ ಓದಿ ನಿಮ್ಮ ಆಧ್ಯಾತ್ಮಿಕ ತಿರುವು ಎಷ್ಟರ ಮಟ್ಟಿಗೆ ಆಗುತ್ತೆ ಎನ್ನುವಂತಹದ್ದು ಬರುತ್ತೆ. ರಾಮಕೃಷ್ಣರ ಚಿಂತನೆಗಳಲ್ಲಿ ಸಂಕುಚಿತತೆ ಎನ್ನುವಂತಹದ್ದು ಇಲ್ಲವೇ ಇಲ್ಲ. ಅದು ಯಾವ ದೇವರನ್ನು ಕುರಿತು ಹೇಳುತ್ತೆ, ಯಾವ ತತ್ವಶಾಸ್ತ್ರ ಅದ ಇದ ಇದು ಎಲ್ಲವನ್ನೂ ಒಳಗೊಂಡಿರ್ತಕ್ಕಂತಹದ್ದು. ಏಕೆಂದ್ರೆ ಅವರೇ ಹೇಳ್ತಾರೆ, ಅನಂತ ಅನಂತ ರೀತಿಯ ವೈಭವಗಳನ್ನು ಪಡ್ಕೊಂಡಿರ್ತಕ್ಕಂತಹ ಪರಮಾತ್ಮನಿಗೆ ಅನಂತ ಮುಖಗಳಿವೆ. ಅನಂತ ವೈಭವಗಳನ್ನು ಪಡ್ಕೊಂಡಿರುವನು ಅವನನ್ನು ಕುರಿತು ಇಷ್ಟು ಅಷ್ಟು ಅಂತ ವರ್ಣಿಸಿ ನಾವು ಖಾಲಿ ಮಾಡಲಾರದು. ನೀವು ಎಷ್ಟು ಹೇಳಿದರೂ ಅವರ ಬಗ್ಗೆ ಹೇಳಬೇಕಾದ ಇನ್ನು ಬೇಕಾದಷ್ಟು ಬಾಕಿ ಇದೆ. ಯಾರು ಅವನ ಬಗ್ಗೆ ಹೇಳಿ ಮುಗಿಸಬಲ್ಲರು?
ಯಾರು ಅವರ ಬಗ್ಗೆ ಹೇಳಿ ಮುಗಿಸಬಲ್ಲರು? ಆದ್ದರಿಂದ ಎಲ್ಲವೂ ಸರಿಯಾಗಿಯೇ ಇದೆ. ಯಾರಾದರೂ ನನ್ನದು ಸರಿ ನಿನ್ನದು ಸರಿ ಇಲ್ಲ ಅಂದ್ರೆ ನೆನಪಿಟ್ಕೊ, ಅವರು ಬಹಳ ಸಂಕುಚಿತ ಬುದ್ಧಿಯವರು. ಬಾವಿ ಕಪ್ಪೆ ಅವರು ಸಮುದ್ರವನ್ನು ನೋಡಿಲ್ಲ. ಬಾವಿ ಕಪ್ಪೆ ಹೇಳುತ್ತಂತೆ ಸಮುದ್ರದ ಕಪ್ಪೆಗೆ, ನಿನ್ನ ಸಮುದ್ರ ಏನು, ನನ್ನ ಬಾವಿಗಿಂತ ದೊಡ್ಡದ? ಈ ಬಾವಿ ಕಪ್ಪೆಗಳು ಬಹಳ ಜನ ಆಗ್ಬಿಡ್ತಾರೆ. ಭಕ್ತಿಯೋಗವ ಒಂದನ್ನೇ ಇಟ್ಕೊಂಡ್ರೆ ಈ ಮತಾಂಧತೆ ಬಂದುಬಿಡುತ್ತೆ. ಭಕ್ತಿಯೋಗದ ಜೊತೆಗೆ ಜ್ಞಾನ ಮಿಶ್ರವಾಗಬೇಕು. ಆದ್ದರಿಂದ ಸ್ಪಷ್ಟವಾಗಿ ಉಪನಿಷತ್ತುಗಳು ಹೇಳಿದಾಗಿದೆ, ಮನುಷ್ಯ ಜನ್ಮದ ಗುರಿ ಕೇವಲ ಭಕ್ತಿ ಅಲ್ಲ, ಕೇವಲ ಜ್ಞಾನವೂ ಅಲ್ಲ, ಜ್ಞಾನ ಮಿಶ್ರಿತ ಭಕ್ತಿ. ಜ್ಞಾನದಿಂದ ವೈಶಾಲ್ಯ ಬರುತ್ತದೆ, ಭಕ್ತಿಯಿಂದ ಆಳ ಬರುತ್ತದೆ. ಕೇವಲ ಆಳ ಇದ್ರೂ ಸಾಲದು, ಆಳ ಇದ್ದು ವೈಶಾಲ್ಯ ಇಲ್ಲ ಅಂದ್ರೆ ಸಾಲದು, ವಿಶಾಲವಾಗಿದ್ದು ಆಳವೇ ಇಲ್ಲ ಅಂದ್ರೆ ಸಾಲದು. ಆಳವೂ ಬೇಕು ವೈಶಾಲ್ಯವೂ ಬೇಕು ಅಂದ್ರೆ ಜ್ಞಾನ ಮಿಶ್ರಿತ ಭಕ್ತಿ ಇದೇ. ರಾಮ ವಿವೇಕಾನಂದರ ಉಪನಿಷತ್ ಚಿಂತನೆಯೂ ಇದೆ, ಭಗವದ್ಗೀತೆಯ ಚಿಂತನೆಯೂ ಅದೇ, ಬ್ರಹ್ಮಸೂತ್ರಗಳ ಚಿಂತನೆ, ಅವೆಲ್ಲ ಇದನ್ನೇ ಹೇಳಿರ್ತಕ್ಕಂತಹದ್ದು. ಮತ್ತು ಆಧುನಿಕ ಕಾಲದಲ್ಲಿ ರಾಮಕೃಷ್ಣ ವಿವೇಕಾನಂದರ ಚಿಂತನೆ ಧಾರೆಯು ಕೂಡ ಇದನ್ನೇ ಹೇಳಿರ್ತಕ್ಕಂತಹದ್ದು. ಹೀಗಾಗಿ ಮನುಷ್ಯ ನಿನ್ನ ಗುರಿಯನ್ನು ಏರಿಸಿಕೋ, ಎತ್ತರಕ್ಕಿಟ್ಟುಕೋ, ಎತ್ತರಕ್ಕೆ ಏರಿಸು. ಯಾವುದದು? ಯಾವ ಬ್ರಹ್ಮದಲ್ಲಿ ಮಿತಿಯಿಲ್ಲದ ಅಸ್ತಿತ್ವ, ಯಾವ ಬ್ರಹ್ಮನಲ್ಲಿ ಮಿತಿಯಿಲ್ಲದ ಜ್ಞಾನ, ಯಾವ ಬ್ರಹ್ಮನಲ್ಲಿ ಮಿತಿಯಿಲ್ಲದ ಆನಂದ ಇದೆಯೋ ಅದೇ ಬ್ರಹ್ಮ 24 ಗಂಟೆ 365 ದಿನ ನಾನು ಆಗಿದ್ದೇನೆ. ಆದರೂ ನಾನು ಇಷ್ಟು ಸಣ್ಣ ರೀತಿಯಲ್ಲಿ ಬದುಕ್ತಾ ಇದ್ದೇನೆ, ಇದು ನನಗೆ ತರವೇ? ಇದೇ ಭಕ್ತಿ, ಇದಕ್ಕೆ ಭಕ್ತಿ. ಶಂಕರಾಚಾರ್ಯ ಹೇಳ್ತಾರೆ, ಮೋಕ್ಷ ಕಾರಣ ಸಾಮಗ್ರ್ಯ ಭಕ್ತಿರೇವ ಗರೀಯಸಿ. ಭಕ್ತಿಯೇ ಮೋಕ್ಷಕ್ಕೆ ಕಾರಣವಾಗುವ ಸಾಮಗ್ರಿಗಳಲ್ಲಿ ಬಹಳ ದೊಡ್ಡದು. ಸ್ವಸ್ವರೂಪಾನುಸಂಧಾನಂ ಭಕ್ತಿ ಇತ್ಯಭಿಧೀಯತೆ. ನನ್ನ ಮಹಿಮೆ ಏನು, ನನ್ನ ಯೋಗ್ಯತೆ ಏನು, ನನ್ನ ಸ್ವರೂಪವೇನು ಅನ್ನುವುದನ್ನು ಅನುಸಂಧಾನ ಮಾಡುವುದನ್ನೇ ಭಕ್ತಿ ಎಂದು ಕರೆಯಲಾಗುತ್ತದೆ. ನಾನು ಯಾರು, ನಾನು ಬದುಕ್ತಾ ಇರೋದು ಏನು, ನನಗೆ ತರವೇ ಇದು, ನನಗೆ ತರವೇ? ನಾನು ಯಾರು? ನಾನು ಸಿಂಹದ ಮರಿಯಾಗಿ ಹುಟ್ಟಿ ಕುರಿಯಂತೆ ಬದುಕ್ತಾ ಇದ್ದೀನಲ್ಲ, ತೋಳಕ್ಕೆ ಹೆದರ್ತಾ ಇದ್ದೀನಲ್ಲ, ಚಿರತೆಗೆ ಹೆದರ್ತಾ ಇದ್ದೀನಲ್ಲ, ಹೀಗೆ ನಾನು ಬದುಕಬೇಕಾಗಿದ್ದದ್ದು. ಹುಟ್ಟಿರುವುದು ಸಿಂಹವಾಗಿ, ಬದುಕ್ತಾ ಇರುವುದು ಕುರಿಯಂತೆ, ಇದು ತರವೇ? ತರವೇ ಇದು? ಕುರಿಯಾಗಿ ಹುಟ್ಟಿ ಕುರಿಯಾಗಿ ಬದುಕು, ಸಿಂಹವಾಗಿ ಹುಟ್ಟಿ ಕುರಿಯಾಗಿ ಬದುಕೋದು ಅಂದ್ರೆ ಇದು ತರವೇ? ಯಾಕೆ ಆ ಬುದ್ಧಿ ಬಂತು? ಹುಲ್ಲು ತಿಂದಿದ್ದಕ್ಕೆ.
ಇಂದ್ರಿಯಗಳ ಮೂಲಕ ಏನು ಒಳಕ್ಕೆ ತೆಗೆದುಕೊಳ್ತೀವೋ ಅದು ಆಹಾರ. ಕಣ್ಣಿಂದ ನೋಡಿದ್ದು, ಕಿವಿಯಿಂದ ಕೇಳಿಸಿಕೊಂಡಿದ್ದು, ಮನಸ್ಸಿನಲ್ಲಿ ಸ್ವೀಕರಿಸಿದ್ದು, ಇವೆಲ್ಲ ಕಳಪೆ ಹುಲ್ಲು. ಆದ್ದರಿಂದ ಕುರಿಯಾಯಿತು, ಕುರಿಯಾಗಿ ಬಿಟ್ವಿ ನಾವು. ಸಹವಾಸ ಮಾಡಿದ್ದು ಕುರಿಗಳ ಜೊತೆ, ಆದ್ದರಿಂದ ಕುರಿಯಾಗಿ ಬಿಟ್ವಿ. ನಾನು ಯಾರು ಅನ್ನೋ ಜ್ಞಾನ ಇಲ್ಲದೆ ಹೋಯಿತು, ಆದ್ದರಿಂದ ಸುತ್ತ ಯಾರಿದಾರೋ ಅವರನ್ನೇ ನಾನು ಅಂದ್ಕೊಂಡ್ಬಿಟ್ಟೆ, ಕುರಿಯಾಗಿ ಬಿಟ್ಟೆ. ಈಗ ನನ್ನನ್ನು ಕಾಪಾಡಿದ್ದು ಪಕ್ಕದ ಕಾಡಿನ ಸಿಂಹ, ಅವನೇ ಗುರು. ಗುರು ಜೀವನದಲ್ಲಿ ಮುಂದೆ ಹೇಳ್ತಾನೆ, ಯಾರು ನೀನು ಗೊತ್ತಿದೆಯೇನೋ, ಏನು ಬದುಕ್ತಾ ಇದೆಯೋ ನೀನು? ರತ್ನಾಕರನಿಗೆ ನಾರದ ಹೇಳಿದ ಹಾಗೆ ನೀನು ಯಾರು ಗೊತ್ತೇನೋ, ಹೇಗೆ ಬದುಕ್ತಿದೀಯ ನೀನು, ಇದು ತರವೇ ನಿನಗೆ? ರಾಮಕೃಷ್ಣಾಶ್ರಮದಲ್ಲಿ ಇದೆ, ನಿನಗೆ ತರವೇ ಅಂತ ಒಂದು ಹಾಡಿದೆ. ಸಕಲ ಭಯ ತಲ್ಲಣುವ ಪರಿಹರ್ಪ ಮಹಿಮನನ್ನು ಒಮ್ಮೆಯಾದರೂ ಏಕೆ ಕರೆಯದಿರುವೆ? ಎಲ್ಲ ಭಯಗಳಿಂದ ಪಾರಾಗುವಂತಹ ಅದ್ಭುತವಾದ ಆ ಆತ್ಮಜ್ಞಾನ, ಅದರ ಕಡೆ ಗಮನವೇ ಇರುವಲ್ಲ ನಿನಗೆ. ಭವಘೋರ ಭ್ರಮೆಯಲ್ಲಿ ನಿನ್ನ ನೀನೇ ಮರೆತೆ, ಏನೇ ವಿಡಂಬನೆಯು ನಿನಗೆ ತರುವೆ. ಭವಘೋರ ಭ್ರಮೆಯಲ್ಲಿ, ಭವರೋಗ ಭ್ರಮೆಯಲ್ಲಿ ನಿನ್ನ ನೀನೇ ಮರೆತು ಬಿಟ್ಟೆ, ಏನೇ ವಿಡಂಬನೆ ನಿನಗೆ ತರುವೆ. ಹೀಗೆ ನಿನ್ನೆ ಮತ್ತು ಇವತ್ತು ಸುಮಾರು 100 ಉಪನ್ಯಾಸಗಳ ಮೂಲಕ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಯಾಜ್ಞವಲ್ಕ್ಯ ಮಹರ್ಷಿಗಳು ಹೇಳಿದಂಥ 2-3 ವಾಕ್ಯಗಳನ್ನು ತಗೊಂಡೆ ನಾನು. ಒಂದು, ತಮೇವೈಕಂ ಜಾನಥ ಆತ್ಮಾನಂ ಅನ್ಯಾವಾಚೋ ವಿಮುಂಚಥ. ಆತ್ಮನನ್ನು ಕುರಿತೇ ಯೋಚನೆ ಮಾಡಬೇಕು ಮೈತ್ರೇಯಿ ಅಥವಾ ಗಾರ್ಗಿ, ಬೇರೆ ಮಾತುಗಳಿಂದ ಏನಂತ ಪ್ರಯೋಜನವಿಲ್ಲ, ಬಿಟ್ಬಿಡು ಅದನ್ನೆಲ್ಲ. ಬ್ರಹ್ಮಾತ್ಮೈಕ್ಯ ಬೋಧೇನ, ಬ್ರಹ್ಮ ಮತ್ತು ಆತ್ಮ ಎರಡೂ ಒಂದೇ, ಇದರಿಂದಲೇ ಅಮರತ್ವ ಸಿಗುತ್ತದೆ. ಮೂರನೆಯದು ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮವೇ ಆಗಿದ್ದೇನೆ. ಯಾಜ್ಞವಲ್ಕ್ಯ ಮಹರ್ಷಿಗಳ ಹಲವಾರು ಉಪದೇಶಗಳಲ್ಲಿ ಕೇವಲ ಈ ಮೂರು ತಗೊಂಡು ಈ ಮೂರರ ಅರ್ಥವೇನು ಅನ್ನೋ ವಿವರಣೆಯನ್ನ ನಿನ್ನೆ ಸಂಜೆ, ಇವತ್ತು ಬೆಳಗ್ಗೆ, ಇವತ್ತು ಸಾಯಂಕಾಲ 3 ಉಪನ್ಯಾಸಗಳಲ್ಲಿ ಹೇಳಿದ್ದೇನೆ. ತಾವು ಕೂಡ ಬಹಳ ಶ್ರದ್ಧೆಯಿಂದ ಕೇಳಿದ್ದೀರಿ. ಇನ್ನು ಹೆಚ್ಚಿನ ವಿವರ ತಿಳ್ಕೊಳ್ಬೇಕು ಅಂದ್ರೆ ನಮ್ಮ ರಾಮಕೃಷ್ಣ ಆಶ್ರಮದಲ್ಲಿ ಕನ್ನಡ, ಇಂಗ್ಲಿಷುಗಳಲ್ಲಿ ಬೃಹದಾರಣ್ಯಕ ಉಪನಿಷತ್ ಅದ್ಭುತವಾದ ಪುಸ್ತಕ ಇದೆ. ಬಹಳ ದೊಡ್ಡ ತಪಸ್ವಿ ಸಾಧುಗಳು ಅದರ ಬಗ್ಗೆ ವ್ಯಾಖ್ಯಾನ ಎಲ್ಲ ಮಾಡಿದ್ದಾರೆ. ಓದಿಕೊಳ್ಳಿ, ಉಪನ್ಯಾಸಗಳು ಸಿಗುತ್ತೆ, ಓದ್ಕೊಳ್ಳಿ. ಯಾರಂದ್ರೆ ಅವ್ರದ್ದು ಓದಬಾರದು. ಒಳ್ಳೆಯ ದಾರಿಯಲ್ಲಿ ಕರ್ಕೊಂಡು ಹೋಗೋರು ಎಷ್ಟು ಜನ ಇದ್ದಾರೋ, ಕೆಟ್ಟ ದಾರಿಯಲ್ಲಿ ಕರ್ಕೊಂಡು ಹೋಗೋರು ಅಷ್ಟು ಜನ ಇದ್ದಾರೆ. ಈ ಜಗತ್ತು ವಿಚಿತ್ರ ಜಗತ್ತು.
ಹಲವಾರು ಪುಸ್ತಕಗಳು ಬಂದಿವೆ. ಆ ಪುಸ್ತಕ ಓದಿ ಅಂಥ ಪ್ರಯೋಜನವಾಗುತ್ತೆ ಅಂತ ನನಗೇನು ಅನ್ಸಲ್ಲ. ಇರೋ ವಿವೇಕವೂ ಹೊರಟೋಗ್ಬಿಡುತ್ತೆ. ಅಂಥ ಪುಸ್ತಕಗಳು ಇವೆ. ಸ್ವಲ್ಪ ಮಟ್ಟಿಗೆ ಇಂಥ ವಿಚಾರಗಳಲ್ಲಿ ಯಾರನ್ನಾದರೂ ದೊಡ್ಡ ಜ್ಞಾನಿಗಳನ್ನ ಸಂಪರ್ಕಿಸಿ ಒಂದು ಸಲಹೆ ತಗೋಬೇಕು. ಇಂಥ ಸಬ್ಜೆಕ್ಟ್ ಓದಬೇಕು ಅಂತಿದೆ, ಯಾವ ಪುಸ್ತಕ ತಗೊಳ್ಳಿ, ಯಾವ ಪುಸ್ತಕ ತಗೊಳ್ಳಿ. ಯಾರು ಕೇವಲ ಸತ್ಯವನ್ನೇ ಗುರಿಯಾಗಿಟ್ಕೊಳ್ತಾರೆ ಆ ಪುಸ್ತಕ ತಗೋಬೇಕು. ಉಪನಿಷತ್ತುಗಳಲ್ಲಿ ವ್ಯಕ್ತಿ ಬರಲ್ಲ, ದೇವರು ಬರಲ್ಲ. ಅಲ್ಲಿ ನಮ್ಮೊಳಗಿರುವ ಚೈತನ್ಯವೇ ದೇವರು, ಹೊರಗಡೆ ಇರುವ ಜಗತ್ತಿನ ಚೈತನ್ಯವೇ ದೇವರು. ವ್ಯಕ್ತಿ ಪ್ರಧಾನವಾಗಿ ಬಿಟ್ರೆ ಅಲ್ಲಿ ಮತಾಂಧತೆ ಬರುವಂತಹದ್ದು ಬಹಳ. ವ್ಯಕ್ತಿ ಪ್ರಾಧಾನ್ಯತೆ, ಇದು ವ್ಯಕ್ತಿ ಪ್ರಧಾನವಾದಂತಹದ್ದಲ್ಲ ಉಪನಿಷತ್ತು, ತತ್ವ ಪ್ರಧಾನವಾದದ್ದು. ತತ್ವವನ್ನು ತಿಳ್ಕೊಳ್ಬೇಕು, ತತ್ವವೇ ಸಾರ. ವ್ಯಕ್ತಿ ಬರ್ತಾನೆ ಹೋಗ್ತಾನೆ, ಆದ್ರೆ ತತ್ವ ಬರುತ್ತೆ ಹೋಗುತ್ತೆ ಅಂತಿಲ್ಲ. ತತ್ವ ಶಾಶ್ವತವಾಗಿ ನಿಲ್ಲುತ್ತದೆ. ತತ್ವಗಳಲ್ಲಿ ವ್ಯಕ್ತಿ ಹುಟ್ಟುತ್ತಾನೆ ಹೊರತು ವ್ಯಕ್ತಿ ಇರುವ ತತ್ವವನ್ನೇ ಹೇಳ್ತಾನೆ, ಅವನೇನು ಸೃಷ್ಟಿ ಮಾಡಲ್ಲ. ವ್ಯಕ್ತಿಗಿಂತ ಮೊದಲು ಬಂದಿದ್ದ ತತ್ವ, ವ್ಯಕ್ತಿ ಹೋದ ಮೇಲೂ ಉಳಿಯುವ ತತ್ವ. ಆದ್ದರಿಂದ ತತ್ವಗಳನ್ನು ಅರಿಯಿರಿ, ವ್ಯಕ್ತಿಗಳನ್ನು ಆಮೇಲೆ ತಿಳ್ಕೊಂಡು ಬೇಕಿದ್ರೆ ತಿಳ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ. ವ್ಯಕ್ತಿಗಳು ಬೇಕಾಗಿರೋದು ಕೆಳಮಟ್ಟದ ಜನರಿಗೆ, ತತ್ವ ಬೇಕಿರೋದು ಮೇಲ್ಮಟ್ಟದ ಜನರಿಗೆ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನು ಭಗವಾನ್ ಶ್ರೀರಾಮಕೃಷ್ಣರ, ಭಗವಾನ್ ವೆಂಕಟರಮಣ ಸ್ವಾಮಿ, ಮಹರ್ಷಿ ಯಾಜ್ಞವಲ್ಕ್ಯರ ಶ್ರೀಚರಣಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.